ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಧರ್ಮವಾಹಿನಿಯನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂತಹ ಎಲ್ಲ ವೀಕ್ಷಕರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿವಸ ಅತಿಯಾದ ಆಸೆ ನಮಗೆ ಬೇಡ. ಆ ಆಸೆಯ ಮುಖಾಂತರವಾಗಿ ಭಗವಂತನನ್ನು ಮತ್ತೆ ಮತ್ತೆ ಬೇಡುವಂಥದ್ದು ಮಾಡಬಾರದು. ಆ ಭಗವಂತ ನಮಗೋಸ್ಕರವಾಗಿ ಅಥವಾ ನಮಗಾಗಿಯೇ ಏನಂದೋ ಕೊಟ್ಟಿದ್ದಾನೆ ಅಂತಾದರೆ ಅದನ್ನು ತೃಪ್ತಿಯಿಂದ ಸ್ವೀಕಾರ ಮಾಡಬೇಕು. ಇಲ್ಲ ಅಂತ ಅಂದರೆ ಅದರಿಂದಲೂ ಕೂಡ, ಆ ಬೇಡಿಕೆಯಿಂದಲೂ ಕಷ್ಟ ಬರಬಹುದು ಎನ್ನುವಂತಹ ವಿಚಾರದ ಬಗ್ಗೆ ಒಂದು ಕಥೆಯ ಮುಖಾಂತರವಾಗಿ ನೋಡಿಕೊಳ್ಳೋಣ. ಗಾಂಧಾರದ ಅಧಿಪತಿಯ ಮಗಳಾಗಿರ್ತಕ್ಕಂತಹ ಗಾಂಧಾರಿಯು ತಪಸ್ಸನ್ನು ಆಚರಣೆಯನ್ನು ಮಾಡಿ, ಧ್ಯಾನವನ್ನು ಮಾಡಿ ಈಶ್ವರನ ಕೃಪೆಗೆ ಪಾತ್ರಳಾಗ್ತಾಳೆ. ಆ ಈಶ್ವರ ದೇವರ ಅನುಗ್ರಹದಿಂದ 100 ಜನ ಮಕ್ಕಳನ್ನು ಪಡೆಯಬಹುದು ಎನ್ನುವಂತಹ ಆಶೀರ್ವಾದವನ್ನು ಅವಳು ಪಡೀತಾಳೆ. ಇದೇ ಸಂದರ್ಭದಲ್ಲಿ ಭೀಷ್ಮಾಚಾರ್ಯರಿಗೂ ಕೂಡ ಈ ವಿಷಯ ತಿಳಿಯುತ್ತೆ. ಈ ರೀತಿಯಾಗಿ ಗಾಂಧಾರಿಗೆ ಈ ವರ ಪ್ರದಾನವಾಗಿದೆ, ಈ ವರ ಸಿಕ್ಕಿದೆ ಎನ್ನುವಂಥದ್ದು. ಆಗ ಭೀಷ್ಮಾಚಾರ್ಯರು ಆಲೋಚನೆಯನ್ನು ಮಾಡ್ತಾರೆ, ಈ ಗಾಂಧಾರಿಯನ್ನ ತಮ್ಮನಾಗಿರ್ತಕ್ಕಂತಹ ಧೃತರಾಷ್ಟ್ರನಿಗೆ ತಂದುಕೊಟ್ವಿ ಅಂತ ಅಂದರೆ, ಧೃತರಾಷ್ಟ್ರನಿಗೆ ಅವಳನ್ನು ಮದುವೆ ಮಾಡಿಕೊಂಡ್ವಿ ಅಂತ ಆದರೆ ಎಲ್ಲವೂ ಕೂಡ ನಮ್ಮ ಒಂದು ವಂಶವೂ ವೃದ್ಧಿಯಾಗುತ್ತದೆ, ನಮ್ಮ ದೇಶಕ್ಕೂ ಒಳಿತಾಗ್ತದೆ. 100 ಜನರ ಸಂತಾನ ಒಬ್ಬ ರಾಜನಿಗೆ ಸಿಕ್ಕಿದೆ ಅಂತ ಆದರೆ ಆ ರಾಜವಾಗಿರ್ಬೋದು, ಆ ರಾಜ್ಯವಾಗಿರ್ಬೋದು ಯಶೋಮಾರ್ಗವಾಗಿ ಅಭಿವೃದ್ಧಿಯನ್ನು ಹೊಂದುತ್ತದೆ ಎಂಬುದಾಗಿ ಯೋಚನೆಯನ್ನು ಮಾಡ್ತಾನೆ. ಈ ರೀತಿಯಾಗಿ ಯೋಚನೆ ಮಾಡಿದಂತಹ ಸಂದರ್ಭದಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರೋದಕ್ಕೋಸ್ಕರವಾಗಿ ಅವರ ರಾಜ್ಯಕ್ಕೆ ಹೋಗಿ ಈ ರೀತಿಯಾಗಿ ಧೃತರಾಷ್ಟ್ರನನ್ನು ವರಿಸಬೇಕು ಎನ್ನುವಂಥ ಮಾತನ್ನು ಕೂಡ ಹೇಳಲಾಗ್ತದೆ. ಆಗ ಒಮ್ಮೆ ಆಲೋಚನೆಯನ್ನು ಮಾಡ್ತಾರೆ ಗಾಂಧಾರಿಯ ತಂದೆ, ಎಲ್ಲರೂ ಕೂಡ ಆಲೋಚನೆಯನ್ನು ಮಾಡ್ತಾರೆ. ಯಾಕೆ ಆಲೋಚನೆ? ಧೃತರಾಷ್ಟ್ರ ಹುಟ್ಟಿನಿಂದಲೇ ಕುರುಡುತನವನ್ನು ಹೊಂದಿರತಕ್ಕಂಥವನು, ಏನೂ ಕಾಣಿಸದೇ ಇರತಕ್ಕಂಥವನು, ಇವನಿಗೆ ಮಗಳನ್ನು ಕೊಡುವಂಥದ್ದು ಸರಿಯಾಗುತ್ತದೆಯಾ ಎನ್ನುವಂತಹ ರೀತಿಯಲ್ಲಿ ಆಲೋಚನೆಯನ್ನು ಮಾಡ್ತಾರೆ. ಕಟ್ಟ ಕಡೆಯಲ್ಲಿ ಅದು ಕುರುವಂಶ, ಅವರನ್ನು ಎದುರು ಹಾಕಿಕೊಳ್ಳುವಂಥದ್ದು ಕಷ್ಟ, ಮತ್ತು ಆ ಕುರುವಂಶಕ್ಕೆ ತನ್ನ ಮಗಳನ್ನು ಕೊಟ್ಟೆ ಅಂತ ಆದರೆ ಅದು ಮತ್ತಷ್ಟು ಹೆಮ್ಮೆಯ ವಿಚಾರ ಎಂದು ಆಲೋಚನೆಯನ್ನು ಮಾಡಿ ಮದುವೆಗೆ ಒಪ್ಪಿಗೆಯನ್ನು ಮಾಡಿಕೊಳ್ತಾರೆ. ಆಗ ಗಾಂಧಾರಿ ಕೂಡ ಆಲೋಚನೆಯನ್ನು ಮಾಡ್ತಾಳೆ, ನಾನು ಇವಾಗ ಈ ಧೃತರಾಷ್ಟ್ರನನ್ನು ಮದುವೆ ಆದೆ ಅಂತಾದರೆ ಅವರಿಗೆ ಕಣ್ಣು ಕಾಣಿಸುವುದಿಲ್ಲ, ಅವರಲ್ಲಿ ಯಾವುದು ಇಲ್ಲವೋ ನನಗೂ ಕೂಡ ಅದು ಇರಬಾರದು ಎನ್ನುವಂಥ ನಿರ್ಧಾರವನ್ನು ಮಾಡಿ ಅವಳು ಅವತ್ತಿನಿಂದಲೇ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಳ್ತಾಳೆ. ಯಾಕೆ? ತನ್ನ ಗಂಡನಿಗೆ ಸಿಗದದ್ದು ನನಗೂ ಬೇಕಾಗಿಲ್ಲ ಎನ್ನುವಂತಹ ಭಾವನೆಯಿಂದ.
ಈ ರೀತಿಯಾಗಿ ಇಬ್ಬರಿಗೂ ಕೂಡ ಪರಸ್ಪರ ಒಪ್ಪಿಗೆಯಾಗಿ ಮದುವೆಯನ್ನು ವಿಜೃಂಭಣೆಯಿಂದ ಮಾಡ್ತಾರೆ. ಮದುವೆಯಾಗಿದೆ, ಕೆಲ ಕಾಲ ಕಳೆದಿದೆ. ಆ ಆಸ್ಥಾನಕ್ಕೆ ವ್ಯಾಸ ಮಹರ್ಷಿಗಳು ಬರ್ತಾರೆ. ತಪಸ್ಸನ್ನು ಆಚರಿಸಿ ಕಾಡಿನಲ್ಲಿ ಅಲದಾಡಿ ಈಗ ಸ್ವಲ್ಪ ಬಳಲಿಕೆಯಿಂದ ಹಸಿವಿನಿಂದ ಅಲ್ಲಿಗೆ ಬರ್ತಾರೆ. ಅರಮನೆಗೆ ಬಂದಂತಹ ಸಂದರ್ಭದಲ್ಲಿ ಗಾಂಧಾರಿ ದೇವಿಯು ಅವರನ್ನು ತುಂಬ ಭಕ್ತಿ ಭಾವದಿಂದ ಅವರ ಸೇವೆಯನ್ನು ಮಾಡ್ತಾಳೆ. ಆ ಸೇವೆಯ ಪ್ರತಿಫಲವಾಗಿ ಅವರು ಆಶೀರ್ವಾದವನ್ನು ಮಾಡ್ತಾರೆ. ನಿನಗೆ ಸತ್ ಸಂತಾನ, ಅದರಲ್ಲೂ ಕೂಡ 100 ಜನರ ಸಂತಾನವಾಗ್ತದೆ. ಮೊದಲೇ ಈಶ್ವರ ದೇವರ ಅನುಗ್ರಹದಿಂದ 100 ಸಂತಾನವಾಗುವಂಥದ್ದು ಅವಳಿಗೆ ಲಭಿಸಿತ್ತು. ಅದರ ಜೊತೆಗೆ ಪುಷ್ಟಿಪ್ರದವಾಗಿ ವ್ಯಾಸ ಮಹರ್ಷಿಗಳ ಆಶೀರ್ವಾದದಿಂದ 100 ಜನರ ಸಂತಾನ ಸಿಕ್ಕಿತು. ಈಗ ಇಲ್ಲಿ ನೋಡಬೇಕಾಗಿರ್ತಕ್ಕಂಥ ವಿಷಯ ಏನಂದ್ರೆ, ಎರಡೆರಡು ಬಾರಿ ಅವಳು ಬೇಡಿದಳು. ಈಶ್ವರ ದೇವರನ್ನೂ ಕೂಡ ನನಗೆ 100 ಜನರ ಸಂತಾನ ಬೇಕು ಅಂತ ಕೇಳ್ಕೊಳ್ತಾಳೆ. ಅದೇ ರೀತಿಯಲ್ಲಿ ವ್ಯಾಸ ಮಹರ್ಷಿಗಳನ್ನು ಕೂಡ 100 ಜನರ ಸಂತಾನ ನನಗೆ ಬೇಕು ಅಂತ ಹೇಳಿ ಅವಳು ಕೇಳ್ಕೊಳ್ತಾಳೆ. ಅವೆರಡರ ಆಶೀರ್ವಾದದ ಫಲವಾಗಿ, ಅನುಗ್ರಹದ ಫಲವಾಗಿ ಅವಳಿಗೆ 100 ಜನರ ಸಂತಾನ ಸಿಕ್ಕಿತು. ಆದರೆ ಕಟ್ಟ ಕಡೆಯಲಾಗಿದ್ದೇನು, ಆ 100 ಸಂತಾನವನ್ನು ಕೂಡ ಅವಳು ಕಳೆದುಕೊಳ್ಳಬೇಕಾಗಿರ್ತಕ್ಕಂತಹ ಪರಿಸ್ಥಿತಿ ಬಂತು. ಅದರಲ್ಲಿಯೂ ಮೊದಲ ಮಗನಾಗಿರ್ತಕ್ಕಂತಹ ಸುಯೋಧನನ ಅಥವಾ ದುರ್ಯೋಧನನ ಹಠದಿಂದ, ಕೆಟ್ಟ ನಡತೆಯಿಂದ ಸಂಪೂರ್ಣ ಆ ವಂಶವೇ ನಿರ್ವಂಶವಾಗುವಂತಹ ಪರಿಸ್ಥಿತಿ ಒದಗಿ ಬಂತು. ಹಾಗಾಗಿಯೇ ಹೇಳುವಂಥದ್ದು, ನಮಗೆ ಭಗವಂತ ಏನನ್ನ ಕೊಟ್ಟಿದ್ದಾನೋ ಅದರಿಂದ ತೃಪ್ತಿ ಪಡಬೇಕು. ಇನ್ನೂ ಬೇಕು, ಇನ್ನೂ ಬೇಕು ಎನ್ನುವಂತಹ ಭಾವನೆಗೋಸ್ಕರವಾಗಿ ಬೇಡಿಕೆಗಳನ್ನು ಇಡಬಾರದು. ಆ ಒಂದು ದೃಷ್ಟಿಯನ್ನೇ ಇಟ್ಟುಕೊಂಡು ನಮಗೆ ಗೋಪಾಲದಾಸರು ಕೂಡ ಒಂದು ಸುಂದರವಾಗಿರ್ತಕ್ಕಂಥ ದಾಸ ಪದ್ಯವನ್ನು ಬರೆದಿದ್ದಾರೆ, ಒಂದು ಹಾಡನ್ನು ಹೇಳಿದ್ದಾರೆ. ಆ ಹಾಡಿನಲ್ಲಿ ಅವ್ರು ಹೇಳ್ತಾರೆ, ನಿನಗಾಗಿ ನೀನು ಏನನ್ನೂ ಕೂಡ ಬೇಡ ಬೇಡ, ಏನ ಬೇಡದಿರಲಿ ಅನ್ನುವಂಥ ಭಾವನೆ ನಿನ್ನಲ್ಲಿರಲಿ, ಎಲ್ಲವೂ ತೃಪ್ತಿಯಾಗುವಷ್ಟು ನೀನು ನನಗೆ ಕೊಟ್ಟಿರುವಾಗ ಮತ್ತೆ ಮತ್ತೆ ಬೇಡುವಂತಹ ಭಾವ ನನಗೆ ಬಾರದಿರಲಿ. ಯಾಕಾಗಿ ಬೇಡಬಾರದು? ಅದಕ್ಕೂ ಕೂಡ ಹಲವಾರು ವಿಚಾರಗಳನ್ನು ಆ ದಾಸರು ಈ ಒಂದು ಹಾಡಿನಲ್ಲಿಯೋ ಈ ಒಂದು ಕೀರ್ತನೆಯಲ್ಲೋ ಅವರು ಉಲ್ಲೇಖವನ್ನು ಮಾಡಿದ್ದಾರೆ. ಯಾವ ರೀತಿಯಾಗಿ ನಾನು ಬೇಡಲಿ? ಒಳ್ಳೆಯ ತಾಯಿಯನ್ನ ಬೇಡಲೆ? ಧ್ರುವ ಇಬ್ಬರು ತಾಯಂದಿರಿದ್ದರೂ ಕೂಡ, ಅಮ್ಮ ಮತ್ತು ಚಿಕ್ಕಮ್ಮನಿದ್ದರೂ ಕೂಡ ಕಟ್ಟ ಕಡೆಯಲ್ಲಿ ಅವನಿಗೇನಾಯಿತು? ಕಾಡಿಗೆ ಹೋಗುವಂತಹ ಪರಿಸ್ಥಿತಿ ಒದಗಿ ಬಂತು. ಹಾಗಾಗಿ ತಾಯಿಯನ್ನು ನಿನ್ನಿಂದ ಬೇಡಲೆ, ಅದು ಕೂಡ ಸಾಧ್ಯವಿಲ್ಲ, ಅದರಿಂದಲೂ ಕೂಡ ಕೆಟ್ಟದ್ದಾಗಬಹುದು. ಅದೇ ರೀತಿಯಲ್ಲಿ ಒಳ್ಳೆಯ ತಂದೆ ನನಗೆ ಸಿಗಲಿ ಅಂತ ಬೇಡಲೆ? ಪ್ರಹ್ಲಾದನ ಘಟನೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ತನ್ನ ತಂದೆಯೇ ಅವನನ್ನು ಸಾಯಿಸುವುದಕ್ಕೆ ಪ್ರಯತ್ನ ಮಾಡ್ತಾನೆ. ಕಟ್ಟ ಕಡೆಯಲ್ಲಿ ನಾರಾಯಣನ ಅನುಗ್ರಹದಿಂದ ಅವನು ಆ ಹಿರಣ್ಯಕಶಿಪುವಿನ ಸಂಹಾರವಾಯಿತು. ಪ್ರಹ್ಲಾದನಿಗೆ ಮುಕ್ತಿಯೋ ಒಳ್ಳೆಯ ಪ್ರಸನ್ನತೆಯೋ ದೊರಕಿತು, ಅನುಗ್ರಹವೂ ದೊರಕಿತು.
ಅದೇ ರೀತಿಯಲ್ಲಿ ಒಳ್ಳೆ ಅಣ್ಣನೋ ತಮ್ಮನೋ ನನಗೆ ಹುಟ್ಟಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡಲಿ ಅಂತ ಆದರೆ ಸುಗ್ರೀವನಿಗೆ ವಾಲಿಯಂತಹ ಅಣ್ಣ ದೊರಕಿ ತನ್ನ ಹೆಂಡತಿಯನ್ನು ಕೂಡ ಅವನು ಕಸಿದುಕೊಳ್ಳುವಂತಹ ಪರಿಸ್ಥಿತಿ ಒದಗಿ ಬಂತು. ಹಾಗಾಗಿ ಯಾವುದನ್ನು ನಾನು ಕೇಳಲಿ, ನೀನು ಕೊಟ್ಟಿದ್ದೆಲ್ಲವೂ ನಿಬಿಡವಾಗಿದೆ, ಬೇಕಾದಷ್ಟಿದೆ ನನ್ನಲ್ಲಿ ಎನ್ನುವಂತಹ ರೀತಿಯಲ್ಲಿ ಆ ದಾಸರು ಆ ಕೀರ್ತನೆಯನ್ನು ಬರೀತಾರೆ. ಹಾಗಾಗೆ ಹೇಳಿರ್ತಕ್ಕಂಥದ್ದು, ನನಗೆ ಇದು ಬೇಕು. ಕೆಲವರು ನನ್ನ ಹತ್ರ ಬೈಕ್ ಇದೆ, ಕಾರ್ ಬೇಕು ಅನ್ನುವಂಥ ಆಲೋಚನೆ ಬರುವಂಥದ್ದು. ಕಾರ್ ಇದ್ದಾಗ ಇನ್ಯಾವುದೋ ದೊಡ್ಡ ರೀತಿಯಾಗಿರ್ತಕ್ಕಂಥ ವೆಹಿಕಲ್ ಬೇಕು, ಅದೆಲ್ಲ ಇನ್ನೂ ಒಳ್ಳೆಯ ಬ್ರ್ಯಾಂಡಿಂದ ಬೇಕು, ಈ ರೀತಿಯಾಗಿ ಆಲೋಚನೆಯನ್ನು ಮಾಡ್ತಾರೆ. ಆ ರೀತಿಯಾಗಿರ್ತಕ್ಕಂಥ ಆಲೋಚನೆಗಳು ಬೇಡ. ಮತ್ತೆ ಮತ್ತೆ ಇನ್ನೊಂದು ಬೇಕು ಮತ್ತೊಂದು ಬೇಕು ಎನ್ನುವಂಥ ಬೇಡಿಕೆಗಳು ಬೇಡ. ಸಿಕ್ಕಿರುವಂಥದ್ರಿಂದ ತೃಪ್ತಿಯನ್ನು ಹೊಂದಿ ಆ ಭಗವಂತ ಕೊಟ್ಟಿರ್ತಕ್ಕಂಥದ್ದೇ ನಮ್ಮಲ್ಲಿ ಬೇಕಾದಷ್ಟಿದೆ. ದೇವರು ಕೊಟ್ಟಿರ್ತಕ್ಕಂಥ ಕೈ ಇದೆ, ಕಾಲಿದೆ, ದುಡಿಯೋಣ, ಸಂತೋಷದಿಂದ ಬದುಕಬೇಕು. ಈ ಬೇಡಿಕೆಗಳೇ ನಮ್ಮಲ್ಲಿ ಮುಂದುಗ್ಗುತ್ತಾ ಮುಂದುಗ್ಗುತ್ತಾ ಬಂದರೆ ಸಂತೋಷ ಎನ್ನುವಂಥದ್ದೇ ಸಿಗುವುದಿಲ್ಲ. ಭಗವಂತ ಕೊಟ್ಟಿದ್ದನ್ನು ಸ್ವೀಕಾರ ಮಾಡಿ ಅವನ ಧ್ಯಾನದಲ್ಲೇ ನಾವು ಸದಾಕಾಲ ಇರೋಣ ಅನ್ನುವಂಥದ್ದು ಕೂಡ ದಾಸರ ವಾಕ್ಯ. ಅದು ಈ ಕಥೆಯ ಮುಖಾಂತರವೂ ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥದ್ದು. ಗಾಂಧಾರಿ ದೇವಿ ದೇವರನ್ನು ಬೇಡಿಕೊಂಡ್ಲು, ಕೇಳಿಕೊಂಡು ನನಗೆ ಇದು ಬೇಕು, 100 ಜನ ಮಕ್ಕಳು ಬೇಕು ಅಂತ. ಕಟ್ಟ ಕಡೆಯಲ್ಲಿ ಆ ಒಂದು ಪುತ್ರ ಸಂತಾನ ಏನು ದೊರಕಿತ್ತೋ ಅದೆಲ್ಲವೂ ವಿನಾಶವಾಗಿ ಕಣ್ಣೀರಿಡುವಂತಹ ಪರಿಸ್ಥಿತಿ ಒದಗಿ ಬಂತು. ಹಾಗಾಗಿ ಈ ಒಂದು ಕಥೆಯ ಮುಖಾಂತರ ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂತಹ ವಿಚಾರ ಏನು ಅಂದರೆ, ವಿಶೇಷವಾದ ಬೇಡಿಕೆಗಳನ್ನು ಇಡದೆ ನಾವು ಸಿಕ್ಕಿರುವುದರಲ್ಲಿ ತೃಪ್ತಿಯನ್ನು ಅನುಭವಿಸಿ ಸದಾಕಾಲ ಭಗವಂತನ ಧ್ಯಾನವನ್ನು ಮಾಡ್ತಾ ಬಂದ್ವಿ ಅಂತ ಅಂದರೆ ಎಲ್ಲವೂ ಕೂಡ ಒಳಿತಾಗುವಂಥದ್ದು ಅಂತ ಹೇಳ್ತಾ, ನಮ್ಮ ವಾಹಿನಿಯಾಗಿರ್ತಕ್ಕಂತಹ ಧರ್ಮವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರವಾಗಿ ಮಹಾಭಾರತದಲ್ಲಿರ್ತಕ್ಕಂತಹ ಕಥೆಗಳು ಅಥವಾ ಪುರಾಣಗಳಲ್ಲಿ ಉಕ್ತವಾಗಿರ್ತಕ್ಕಂತಹ ಕಥೆಗಳು ಕೇವಲ ಕಥೆಗಳಲ್ಲ, ಆ ಕಥೆಗಳಲ್ಲಿ ನಮ್ಮ ಜೀವನಕ್ಕೆ ಏನು ನಾವು ಅದನ್ನು ಸ್ವೀಕಾರ ಮಾಡಬೇಕು, ನಮ್ಮ ಜೀವನದಲ್ಲಿ ಆ ಕಥೆಯನ್ನು ನಾವು ಏನನ್ನು ತೆಗೆದುಕೊಳ್ಳಬೇಕು ಎನ್ನುವಂಥ ವಿಚಾರವನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಳೋಣ. ಧನ್ಯವಾದಗಳು.